ಮಂಡ್ಯದಲ್ಲಿ ನಡೆದಂಥ ಪ್ರತಾಪರ ಮೇಲೆ ನಿಜಕ್ಕೂ ಹೂವಿನ ಹಾರಗಳನ್ನ ಹಾಕಿದ್ದಾರೆ ಹೆಣ್ಮಕ್ಳು ಅಂತ ಹೇಳ್ಬೋದು. ಅಷ್ಟೆಲ್ಲ ಇನ್ನು ಹಾಸ್ಪಿಟಲ್ ನಡೆದಂಥ ಕಾರ್ಯಕ್ರಮಕ್ಕೆ ಕೂಡ ಬಂದಂಥ ಹುಡುಗಿಯರು ಹಾರ ಹಾಕಿದ್ರು. ಅದರಲ್ಲಿ ಒಂದು ಹುಡುಗಿ ಅಂತೂ ಮುತ್ತೆ ಕೊಟ್ಬಿಟ್ಟಿದ್ದಾಳೆ. ಮುತ್ತನ್ನು ಕೊಟ್ಟು ಒಂದೇ ಮಾತು ಹೇಳಿದ್ದಾಳೆ, ನಾನು ನಿಮಗೆ ಖಂಡಿತ ಮದುವೆ ಆಗಬೇಕು ಅಂತ ಇದ್ದೀನಿ, ಮದುವೆ ಆಗ್ತೀನಿ, ನೀವು ನನ್ನ ಮದುವೆ ಆಗಬೇಕು ಅಂತಲೂ ಕೂಡ ಕೇಳಿದ್ದಾಳೆ. ಇನ್ನು ಇದನ್ನು ಕೇಳಿ ನೋಡಿದ ನಿರಂಜನ್ ದೇಶಪಾಂಡೆ ಅಂತೂ ಹೌದಾ ನಿಜನಾ ಅಂತ ಕೇಳಿ ಕೇಳಿದಾಗ, ಹ್ಞೂ ನಿಜ, ಸೀರಿಯಸ್ ಆಗಿ ಹೇಳ್ತಿರೋದು, ಬೇಕಾದ್ರೆ ಅವ್ರು ವರದಕ್ಷಿಣೆ ಅಲ್ಲ ವಧುದಕ್ಷಿಣೆ ತಗೊಳ್ಳಿ, ಬೇಕಾದ್ರೆ ನಾನೇ ಕೊಟ್ಟು ಮದುವೆ ಆಗೋದಾಗಲಿ ನಾನು ಮದುವೆ ಆಗ್ತೀನಿ ಅಂತ ಹೇಳಿ ಹೇಳಿದ್ದಾಳೆ. ಎಲ್ಲರ ಮುಂದೆ ನಾವು ಹೂವಿನ ಹಾರ ನಾಲ್ಕೈದು ಹಾರ ಒಬ್ಬಳೇ ಹಾಕಿದ್ದಾಳೆ. ಅಷ್ಟೇ ಅಲ್ಲ, ಒಂದು ಕೆನ್ನೆಗೆ ಒಂದು ಮುತ್ತನ್ನು ಕೂಡ ಕೊಟ್ಟಿದ್ದಾಳೆ. ಹೌದು, ನಾನೇ ಮದುವೆ ಆಗೋದು ಅಂತ ಸಹ ಕೇಳಿದ್ದಾಳೆ. ನಿಜಕ್ಕೂ ಇದನ್ನು ನೋಡಿದಂಥ ಅಲ್ಲೇ ಇದ್ದಂಥ ಹಾಸ್ಪಿಟಲ್ ಮಂದಿ ಅದು ಫುಲ್ ಶಾಕ್ ಆಗೋದ್ರು ಅಂತ ಹೇಳ್ಬೋದು. ಅವಾಗ ಡ್ರೋನ್ ಪ್ರತಾಪ್ ಜೋರಾಗಿ ನಾಗಿಡ್ಕೊಂಡು, ಏ ಇಲ್ಲಪ್ಪ, ನಮ್ಮ ಮನೇಲಿ ಯಾರನ್ನು ನೋಡ್ತಾರೆ ನಾನು ಅವ್ರನ್ನೇ ಆಗೋದು ಅಂತಲೂ ಕೂಡ ಡ್ರೋನ್ ಪ್ರತಾಪ್ ಹೇಳಿದ್ದಾನೆ. ಇನ್ನು ಡ್ರೋನ್ ಪ್ರತಾಪ್ಗೆ ಎಷ್ಟು ಮಟ್ಟಿಗೆ ಡಿಮ್ಯಾಂಡ್ ಆಗಿದೆ ಅಂದರೆ ನಿಜಕ್ಕೂ ಕೂಡ ಶಾಕ್ ಆಗಬೇಕು ಅಂತ ಹೇಳ್ಬೋದು. ಅದಷ್ಟು ಅತಿ ದೊಡ್ಡ ಶಾಕಿಂಗ್ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಡ್ರೋನ್ ಪ್ರತಾಪ್ಗೆ ನಿಜಕ್ಕೂ ಭಾಳ ಅದ್ಭುತವಾದ ಡಿಮ್ಯಾಂಡ್ ಇದೆ ಅಂತಲೂ ಸಹ ಹೇಳ್ಬೋದು.